ಜನ ಅಲ್ಲಿ ಕುಂಭಕ್ಕೆ ಹೋಗ್ಯಾರ. ಕುಂಭಕ್ಕ ಅಲ್ಲೆಲ್ಲ ಸಾಧು ಸಂತರು ನೋಡೋದು ಬಿಟ್ಟು ಒಬ್ಬ ಹೆಣ್ಮಗಳು ನೋಡ್ಕೊಂಡ್ ತಿರ್ಗಾಡಕತ್ಯಾರ. ಆಕೇನೋ ಹೆಣ್ಮಗಳು ಮೊನಾಲಿಸಾ ಅಂತ ಬಹಳ ಸುಂದರ ಅದಾಳಂತ ಹೆಣ್ಮಗಳು. ಆಕೆಯ ಕಣ್ಣಿನಂಗ ಯಾರೂನು ಕಣ್ಣಿಲ್ಲಂತ. ಎಲ್ಲರೂ ಮೊಬೈಲ್ದಾಗ ಹಾಕಿದೆ ಹಾಕಾಕತ್ಯಾರ, ಟಿವಿಯಾಗನು ಹಾಕಿದೆ ಮೊನಾಲಿಸಾ ಅಂತ. ಅವ್ರಿಗೆ ಗೊತ್ತಿಲ್ಲ ಟಿವಿ ಅವರಿಗೆ ಕಣ್ಣು ಒಬ್ರಂಗ ಒಬ್ರು ಇರುವುದನ್ನೇ ಇಲ್ಲ ಅಂತ. ನಾವು ವಿಶ್ವ ಸುಂದರರೇ, ನೀವು ವಿಶ್ವ ಸುಂದರ, ನಿಮ್ಮಂಗೆ ಯಾರಿಲ್ಲ ಜಗತ್ತಿನಾಗ, ನೀವು ಒಬ್ಬರೇ, ನಮ್ಮಂಗೆ ನಾವು ಒಬ್ಬರೇ. ನಮ್ಮಂಗೆ ಯಾರದಾರ? ಯಾರೂ ಇಲ್ಲ. ಸುಮ್ಮ ಒಂದು 10-20 ಮಂದಿ ಇವ್ರಿಗೆ ಚಲೋ ಸುಂದರ ಅದಾರಂತೆ ಸುಂದರ ಆಗ್ಯಾರ ಅವರು. ಅಲ್ಲಿ ದಕ್ಷಿಣ ಆಫ್ರಿಕಾದವ್ರಿಗೆ ಹೋಗಿ ಕೇಳ್ರಿ, ಯಾರು ಸುಂದರ ಅಂದ್ರೆ ಕಪ್ಪಿದ್ದವ್ರು ಸುಂದರ ಅಂತ ಹೇಳ್ತಾರ ಅವ್ರು. ಇದೇನ್ ಮಾಡ್ಯಾರ ಕೆಂಪು ಬಣ್ಣ ತಗೊಂಡು ಏನು ಉಪಯೋಗ ಐತಿ ಇದು ಅಂತಾರ. ಅವ್ರವ್ರಿಗೆ ಅವರು ಸುಂದರ.